Hi Mister all in one Raitha YouTube ಚಾನಲ್ಗೆ ಸ್ವಾಗತ. ಏನಪ್ಪ ವಿಷಯ, ನಾನು Chintamani ಸಂತೆಗೆ ಬಂದಿದ್ದೆ. ಇವತ್ತು ನನ್ನ ಕೈಲಿ ಎಷ್ಟು ಕವರ್ ಮಾಡೋಕ್ಕಾಯ್ತೋ ಅಷ್ಟು ಚೆನ್ನಾಗಿರೋ ಹಸುಗಳನ್ನ ಕವರ್ ಮಾಡ್ತೀನಿ. ಯಾರು ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಣ್ಣ, ನಿಮ್ಮವೇನೇ ಹಸುಗಳು?
ಒಮ್ಮೆ
ಎಷ್ಟು ಹಾಕ ಬಂದಿದ್ದೀರಿ ಅಣ್ಣ?
ನಾವು ಮೂರು ಹಾಕೊಂಬಂದಿದ್ದೀವಿ ಕೋಲಾರ.
ಯಾವ ಊರು ಅಣ್ಣ? ಏನೆಲ್ಲ ಪಡ್ಡೆಗಳ ಅಣ್ಣ?
ಇದು ಎರಡನೇ ಸುಲು, ಅವೆರಡು ಪಡ್ಡಿಗಳು.
ಎಷ್ಟೆಷ್ಟೆಲ್ಲ ಆಗವೆ?
ಇದು ಆರಲ್ಲು, ಅದು ಎರಡು ಎರಡಲ್ಲು.
ಇನ್ನೂ ಎಷ್ಟು ದಿವಸ ಬೇಕು ಅಣ್ಣ ಇದು ಕರ ಹಾಕಕ್ಕೆ ಈ ಕಡೆದು?
ಇದು ಒಂದು ಇಪ್ಪತ್ತು ದಿವಸ ಐತೆ, ಅದು ಒಂದು ಹತ್ತು ಹದಿನೈದು ದಿವಸ, ಅದೊಂದು ತಿಂಗಳೈತೆ.
ಅದು ಅಣ್ಣ ಎಷ್ಟೆಷ್ಟು ಬರ್ತವೆ ಅಣ್ಣ?
ಒಂದು ಹನ್ನೆರಡು ಹನ್ನೆರಡು ಸರಿ ಸರಿ.
ಹಂಗೆ ಬಿಡಿ ಅಣ್ಣ ಮುಂದಕ್ಕೆ ಒಂದು ಸ್ವಲ್ಪ. ಎಷ್ಟು ಹೇಳ್ತಾ ಇದ್ದೀರಿ ಅಣ್ಣ ಈ ಕಡೆ ವ್ಯಾಪಾರವ?
ಇದು ಒಂದು ಐದು ಹೇಳ್ತೇವೆ,
ಫೈನಲ್ ಅಣ್ಣ ಇದಕ್ಕೆ?
ತೊಂಬತ್ತೈದು ಆದರೆ ಕೊಡ್ತೇನೆ.
ಆ ಕಡೆ
ಅದೊಂದು ಹತ್ತು,
ಫೈನಲ್?
ತೊಂಬತ್ತಾರು ಆದರೆ ಕೊಡೋಣ.
ಅದು ಕೊನೆದು ಅಣ್ಣ
ಅದೊಂದು ಮೂವತ್ತು,
ಫೈನಲ್?
ಒಂದು ಇಪ್ಪತ್ತೈದು.
ಏನು ಹಸ್ಗಳು ಸಿಗ್ತಾವಣ್ಣ ನಿಮ್ದು ಯಾವಾಗ್ಲೂ? ಏನು ಫಾರ್ಮ್ ಅಣ್ಣ ಏನು ನಿಮ್ಮದು?
ಆಮೇಲೆ ತಂದು ಮಾರೋದು.
ನಿಮ್ಮ ನಂಬರ್ ಹೇಳಿ ಅಣ್ಣ, ಕಾಂಟ್ಯಾಕ್ಟ್ ನಂಬರು.
Nine eight double four one eight zero two six eight.
ಹಾಂ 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 ಸರಿ. ಯಾರ ಬಂದರೆ ಕೊಡಿಸ್ತೀರಾ ಅಣ್ಣ? ಹಾಂ ಸರಿ ಅಣ್ಣ. ಗೌಡ್ರ, ನಿಮ್ಮ ಹೆಸರು?
ನಮ್ಮ ಹೆಸರು ವೆಂಕಟರಮಣಪ್ಪ ಅಂತ, ಬಟ್ಲಳ್ಳಿಂದ.
ಎಲ್ಲಿಂದ ಬಂದಿರೋದು? ಎಷ್ಟು ಸಾಕ ಬಂದಿದ್ದೀರಿ?
ನಾಲ್ಕು ಕಸು.
ಎಷ್ಟನೇ ಸುಲ್ದು ಎಲ್ಲ?
ಹಾಂ, ನಾಲ್ಕು ಎರಡನೇ ಸುಳಿದು.
ಎಷ್ಟನೇ ಸುಲ್ದು? ಈಗ ಎಷ್ಟು ಹೇಳ್ತಾ ಇದ್ದೀರಿ ವ್ಯಾಪಾರವ?
ಎರಡು ಒಂದು ಅರವತ್ತು ಹೇಳಿದ್ವಿ.
ಏನು ಪಡ್ಡೆನ ಎಲ್ಲವಾ?
ಎಲ್ಲ ಪಡ್ಡೆಗಳೇ.
ಎಷ್ಟೆಷ್ಟೆಲ್ಲ ಆಗವೆ?
ಎರಡು ಎರಡು ಎರಡು
ಹೊಸ ತೋರಿಸಿ ಹಂಗೆ ಮುಂದ್ಕೊಂದ್ಸ.
ಉಂಟ್ರಾ ರೇ ಪಕ್ಕ ಬರ.
ಎಷ್ಟು ಹೇಳ್ತಾ ಇದ್ದೀರಿ ವ್ಯಾಪಾರವ?
ಒಂದು ಅರವತ್ತು ಹೇಳಿದೀವಿ ಸ್ವಾಮಿ.
ಹಾಂ, ಬಂದ್ರೆ ಎಷ್ಟಕ್ಕೆ ಬಂದರೆ ಬಿಡ್ತೀರಿ?
ಒಂದು ಐದು ಸಾವಿರ ಕಮ್ಮಿ ಆದರೆ ಕೊಡ್ತೀವಿ.
ಅಲ್ಲಿ ತೋರಿಸ್ತೀರಾ?
ಅಲ್ಲೂ ತೋರಿಸ್ಬೇಕಾ? ಈ నాకు మంచి డ్యూటీ పెట్టా.
ಈ ಒಂದು ಹಳ್ಳು ತಿಳಿದೈದೆ, ಒಂದು ಹಳ್ಳು ಇನ್ನೂ ಹಾಕಿಲ್ಲ.
ಹಾಂ, ಸೇಮ್ ಎರಡು ಎರಡು ಅಷ್ಟೇ ಅದು.
ಅದು ಎರಡಲ್ಲ ಸೇಮ್.
ಎರಡಲ್ಲ ಎರಡಲ್ಲ ಎರಡೆರಡಲ್ಲ ಅಲ್ಲ.
ಹ್ಞೂ,
ಬೇಕಾದ್ರೆ ಅವ್ನ ಕಾಂಟ್ಯಾಕ್ಟ್ ನಂಬರ್ ಹಾಕ್ರಿ, ಬಂದ್ರೆ ಕೊಡಿಸ್ತಾರೆ ಅವ್ರು.
ಹಾಂ, ಕಾಂಟ್ಯಾಕ್ಟ್ ನಂಬರ್ ಹೇಳಿ ಅಣ್ಣ ನಿಮ್ದು.
ನಂಬರ್ చెప్పಪ್ಪ.
నీదే చెప్పరప్ప, నీదే చెప్పరా,
ఏ నంబర్ చెప్పప్పా నువ్వు.
లేదు చెప్ప,
వద్దు చెప్పరా,
నీ చెప్ప
ఓ నోట్లేనా చెప్పవు నీ ఇదే.
చెప్పరా నువ్వే.
చెప్పప్ప నువ్వు పెద్దోడాయి.
నాకు తెలియదు, నా నంబరే తెలీదు.
అది ఎట్లా నీ నంబర్ నీకే తెలీదంట.
Double nine four five
ಏ
ಹಂಗೆ ಹೇಳಲ್ಲ.
double nine four five three five nine zero six three.
ಹಾಂ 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 ಸರಿ ಅಣ್ಣ.
ಅವ್ರದ್ದೇ ಎಂಟ್ರ ಮಾಡೋಣ ಯಜಮಾನ್ರು.
ಹೊಸ ತಗೊಂಡ್ರಿ ಅಣ್ಣ?
ಅಣ್ಣ ತಗೊಂಡಿದ್ದೆ ಅಣ್ಣ.
ಎಷ್ಟಕ್ಕೆ ತಗೊಂಡ್ರಿ ಅಣ್ಣ?
ಅಣ್ಣ ಎರಡು ಜೊತೆ ಸೇರಿ ಎರಡು ಐವತ್ತ.
ಎರಡು ಐವತ್ತಕ್ಕೆ ಅಣ್ಣ. ಎಷ್ಟನೇ ಸುಲ ಅಣ್ಣ ಇದು?
ಇದು ಫಸ್ಟ್ ಸುಲು, ಅದು ಎರಡನೇ ಸುಲು.
ಇದು ಅಣ್ಣ ಎಷ್ಟೆಲ್ಲ ಆಗೈತೆ ಅಣ್ಣ ಇದಕ್ಕೆ?
ಅದು ಈಗ ಹೊಸ ಹೊಸ ಕಡೆ. ಇದು ಎರಡಲ್ಲ, ಆರಲ್ಲ, ಆರಲ್ಲು ಎರಡಲ್ಲ, ಎರಡಲ್ಲು.
ಇದು ಇದು ಅಣ್ಣ ಇನ್ನು ಎಷ್ಟು ದಿವಸ ಬೇಕು ಅಣ್ಣ ಇದು ಕರ ಹಾಕಕ್ಕೆ?
ಅಣ್ಣ ಇದೊಂದು ಹತ್ತು ದಿವಸ, ಅದೊಂದು ಒಂದು ಎಂಟು ದಿವಸ.
ಇದು ಒಂಟಿ ಎಷ್ಟಾಯ್ತು ಅಣ್ಣ? ಇದು ಒಂಟಿ
ಇದು ಒಂಟಿ ಬಂದು ಅಣ್ಣ ಜೊತೆ ಮೇಲೆ ತೆಗ್ದಿದ್ದೆ ಅಣ್ಣ.
ಜೊತೆ ಮೇಲೆ ಏನು ಸೇಲ್ಗೆ ಅವ ಅಣ್ಣ ಇವು? ಸೇಲ್ಗೆ ಇಟ್ಕೊಳ್ಳಿ ಅಣ್ಣ ಅದಂಗೆ. ನಂಬರ್ ಹೇಳಿ ಅಣ್ಣ.
ನಂಬರ್ ಹೇಳ್ಬೇಕಾ?
ನಂಬರ್ ಹಾಂ ಹೇಳಿ ಅಣ್ಣ.
Seven four double one two seven one two one two.
ಹಾಂ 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 ಸೇಲ್ಗವ ಅಣ್ಣ? ಸೇಲ್ ಎಷ್ಟಕ್ಕೆ ಬಂದರೆ ಬಿಡ್ತೀರಿ ಅಣ್ಣ?
ಗವಣ.
ಎಷ್ಟಕ್ಕೆ ಬಂದರೆ ಬಿಡ್ತೀರಾ?
ಅಣ್ಣ ಮೂರು ಲಕ್ಷ ಹೇಳ್ತಾವ್ರೆ, ಹೆಚ್ಚು ಕಮ್ಮಿ ಆತಾವೆ.
ಹೆಚ್ಚು ಕಡಿಮೆ ಆಯ್ತವ ಅಣ್ಣ. ಯಾವ ಊರು ಅಣ್ಣ?
ನಮ್ದು ಎಚ್ ಕ್ರಾಸ್, ಎಚ್ ಕ್ರಾಸ್
ಹಾಂ, ಎಚ್ ಕ್ರಾಸ್ ಅಣ್ಣ. ಹಾಂ ಸರಿ ಅಣ್ಣ,
ಮಕ್ಕಳಲ್ಲಿ ಮಕ್ಕಳಲ್ಲಿ ಇವ್ರು ಮಕ್ಕಳಲ್ಲಿ ನಾಗೇಶ್ ಅನ್ಬಿಟ್ಟು, ಇವ್ರು ದಿಂಬ ಮಂಜಣ್ಣ ಅನ್ಬಿಟ್ಟು, ನಾವು ಎಚ್ ಕ್ರಾಸ್ ಪ್ರಶಾಂತ್ ಅನ್ಬಿಟ್ಟು.
ತಗೊಂಡಿರೋದು ಮಾಕನಹಳ್ಳಿಯವರು, ನಮ್ಮ ಆತ್ಮೀಯ ಸ್ನೇಹಿತರು ಇವರು.
ಸರಿ ಅಣ್ಣ.
ನಿಮ್ದು ಯಾವ್ರಪ್ಪ?
ನಮ್ಮದು ಮಂಡ್ಯ ಅಣ್ಣ.
ಬರ್ರಿ, ವಾರ ವಾರ ಬರ್ರಿ, ಹುಡುಗರು ಬೆಳಿಬೇಕು.
ನಿಮ್ಮ ಹೆಸರು ಅಣ್ಣ?
ಮುನೀರ್ ಖಾನ್, ವಿಜಯಪುರ.
ಎಲ್ಲಿಂದ ಬಂದಿರೋದು?
ನಿಂದು
ಏನು ಪುಣ್ಗೂರು ಹಾಕೊಂಡ್ಬಿಟ್ಟಿದ್ರಿ ಅಣ್ಣ?
ಹಾಂ ಹಾಕೋ, ವಾರ ವಾರ ಬರ್ತಾ ಇರ್ತೀರಿ.
ವಾರ ವಾರ ಇದೇ ಸಂತೆ ಇದೆ. ಈ ಸಂತೆ ಬೇರೆ ಬೇರೆ ಸಂತೆ ಮಾಡ್ತೀರೋ?
ಇಲ್ಲೇ ಇಲ್ಲೇ ಬರೋದು, ವಿಜಯಪುರಾಗ ಮಾಡ್ತೀರಿ. ಆ ವಿಜಯಪುರಾಗ ಒಂದು ಮೂವತ್ತೈತೆ.
ಎಷ್ಟು ಹಾಕೊಂಬಂದಿದ್ದೀರಿ ಅಣ್ಣ?
ಇವಾಗ ಮೂರು ಹಾಕೊಂಡು ಬಂದಿದ್ದೀವಿ.
ಆ ಕಡೆ ಅಣ್ಣ
ಆ ಕಡೆ ನಮ್ಮ ಫ್ರೆಂಡ್ ಅವ್ರದ್ದು.
ಎಷ್ಟೆಷ್ಟು ಹೇಳ್ತಾ ಇದ್ದೀರಿ?
ಯಾವುದು ಇದು ಹಸುಗಳು?
ಹಾಂ,
ಇಪ್ಪತ್ತು ಇಪ್ಪತ್ತೈದು
ಕರ ಅಣ್ಣ
ಕರು ಅದ್ರದ್ದು. ಇದು ತುಂಬು, ಇದ್ರದ್ದು ಕರು ಇಲ್ಲ ಐತೆ.
ಎಷ್ಟೆಷ್ಟು ಲೀಟ್ರ್ ಹಾಲು ಕೊಡ್ತೇವೆ ಇವು?
ಒಂದೊಂದು ಲೀಟ್ರ್, ಬೆಳಗ್ಗೆ ಒಂದು ಲೀಟ್ರ್, ಸಾಯಂಕಾಲ ಒಂದು ಲೀಟ್ರ್.
ಏನು ಮದ್ಯದ ಪದ ಏನಿಲ್ವ ಅಣ್ಣ ಮನೆಗೆ ಸಾಕು?
ಏನಿಲ್ಲ, ಒದೇದಿರ್ತೆ ಅಲ್ಲಿ ಕಲ್ತ್ಬಿಡ್ತೀರಿ ದೇವ್ರ, ಒದೇದಿರ್ತೆ ಅಲ್ಲಿ ಕಲ್ತ್ಬಿಡ್ತೀರಿ.
ಹಾಂ, ಏನು ಫಾರಮ್ ಆಯ್ತಾ ಏನೋ ಅಣ್ಣ ನಿಮ್ಮದು?
ನಮ್ಮ ಫಾರ್ಮ್ ಐತೆ.
ಏನು ಕಾಲ್ ಮಾಡಿದ್ರೆ ಅಣ್ಣ ಹೇಳ್ತಾರ?
ಹಾಂ, ಪಿಕ್ ಮಾಡ್ತೀರಿ.
ನಂಬರ್ ಹೇಳಿ ಅಣ್ಣ.
Double nine four five one five two double three zero.
ಹಾಂ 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 ಎಷ್ಟವೆ ಅಣ್ಣ ಅಲ್ಲಿ?
ಮೂವತ್ತೈತೆ ಎಲ್ಲ
ಅದ್ರಲ್ಲಿ ನಿಮ್ಗೆ ಐನೂರು ಕೊಟ್ರೆ ನಂದೇನೈತೆ?
ಅಣ್ಣ. ತುಂಬ ಅಣ್ಣ, ಮೂವತ್ತೆರಡು ಹೇಳ್ದ.
ನೀವೆಷ್ಟು ಹಾಕೊಂಬಂದಿದ್ದೀರಿ ಅಣ್ಣ?
ನಾವೆರಡು ಹಾಕೊಂಡು ಬಂದಿದ್ದೀವಿ.
ಎಷ್ಟು ಹೇಳ್ತಾ ಇದ್ದೀರಿ?
ಇಪ್ಪತ್ತೈದು ಇಪ್ಪತ್ತೈದು.
ಏನು ಗಬ್ದವ ಏನು ಅಣ್ಣ?
ಕಬ್ಬ ಅಣ್ಣ, ಎಂಟೆಂಟು ತಿಂಗಳು, ಆರ್ ಆರ್ ಅಲ್ಲಿ
ಅಲ್ಲೋ ನೀವು ಅಣ್ಣ ಏನು ಫಾರ್ಮ ಏನು ಅಣ್ಣ?
ಫಾರ್ಮ್ ಐತೆ ಅಣ್ಣ.
ನಂಬರ್ ಹೇಳಿ ಅಣ್ಣ ನಿಮ್ಮದು.
Six three six two two three double seven zero.
ಹಾಂ, ಯಾರ ಬಂದರೆ ಕೊಡ್ತೀರಾ ಅಣ್ಣ?
ಹ್ಞೂ ಅಣ್ಣ, ಕಾಲ್ ಮಾಡೋಕ್ಕೆ.
ಸರಿ. ನಿಮ್ದೇನ ಅಣ್ಣ ಹೊಸ?
ಹಾಂ, ನಮ್ಮದೇ.
ಏನು ತಗೊಂಡ್ರಣ್ಣ ಮಾರಕ್ಕೆ ಬಂದಿರೋದು?
ಮಾರಕ್ಕೆ ಬಂದಿರೋದು.
ಎಷ್ಟು ಹೇಳ್ತಾ ಇದ್ದೀರಿ
ಹಾಂ, ಒಂದು ಇಪ್ಪತ್ತೈದು ಹೇಳ್ತಾ ಇದ್ದೀವಿ.
ಫೈನಲ್ ಅಣ್ಣ?
ಒಂದು ಹತ್ತಾದ್ರೆ.
ಏನು ಪಡ್ಡೆ ಅಣ್ಣ?
ಎರಡನೇ ಸೂಲು.
ಹೋದ್ ಸತಿ ಎಷ್ಟು ಕರ್ದಿದ್ರಿ ಅಣ್ಣ?
ಹನ್ನೆರಡು ಹದಿಮೂರು ಕರೆದಿದೆ ಒಂದು ಟೈಮ್ಗೆ. ಆರಲ್ಲು, ಎರಡನೇ ಸೂಲು.
ಈ ಸತಿ ಎಷ್ಟು ಬರ್ತದೆ ಅಣ್ಣ?
ಸರಿ, ಒಂದು ಹದಿನಾಲ್ಕು ಕರಿಬೋದು ಒಂದು ಟೈಮ್.
ಹಸ್ಗಳು ಸಿಗ್ತಾವಣ್ಣ ನಿಮ್ಮ ಹತ್ರ ಬೇರೆ?
ಹಾಂ, ಸಿಗ್ತವೆ.
ನಂಬರ್ ಹೇಳಿ ಅಣ್ಣ ನಿಮ್ಮದು.
Nine six eight six eight four seven zero five zero.
ಹಾಂ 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 ಹಾಂ. ಈ ಸತಿ ಏನು ಒಂದೇ ಅಣ್ಣ ಹಾಕಿದ್ದು?
ಇಲ್ಲ, ನಾಲ್ಕು ಹಾಕಿದ್ವಿ.
ಎಲ್ಲ ಸೇಲ್ ಆದ್ವಲ್ಲ? ಎಷ್ಟೆಷ್ಟಕ್ಕೆ ಸೇಲ್ ಆದವಣ್ಣ?
ಒಂದು ಹತ್ತು ಒಂದು, ಒಂದು ಐದು ಒಂದು ಕೊಟ್ಟಿದ್ದೀನಿ, ಲಕ್ಷಕ್ಕೆ ಒಂದು ಕೊಟ್ಟಿದ್ದೀನಿ.
ಹಾಂ, ಇದೊಂದು ಇದು ಇನ್ನೂ ಸೇಲ್ ಆಗಿಲ್ವಾ ಅಣ್ಣ?
ಇನ್ನೂ ಇಲ್ಲ,
ಕೇಳಿಲ್ವಾ ಅಣ್ಣ ಯಾರುವೇ?
ಕೇಳ್ತಾ ಇದ್ದಾರೆ.
ಎಷ್ಟು ಕೇಳೋರು ಅಣ್ಣ?
ಎಲ್ಲ ಲಕ್ಷವರೆಗೂ ಕೇಳ್ತಾ ಇದ್ದಾರೆ.
ನಿಮ್ಮದು ಫೈನಲ್ ಅಣ್ಣ ಒಂದು
ಒಂದು ಹತ್ತಾದ್ರೆ ಕೊಡೋದು.
ಎರಡನೇ ಸುಲ ಅಣ್ಣ.
ಹಾಂ
ಗಬ್ಬಾಗೈತಲ್ವ ಅಣ್ಣ?
ಹಾಂ, ಇನ್ನೆಲ್ಲ ದಿನಗಳು, ಇನ್ನೆಲ್ಲ ಒಂದು ವಾರದಲ್ಲಿ ಕರ.
ಇನ್ನೇನು ಸರಿ ಅಣ್ಣ. ನಿಮ್ಮ ಹೆಸರು ಅಣ್ಣ?
ರಮೇಶ್ ಅಂತ ಅಣ್ಣ.
ಎಷ್ಟಕ್ಕೆ ತಗೊಂಡ್ರಿ ಅಣ್ಣ ಸವ?
ಅಣ್ಣ ಸೇಲ್ ಮಾಡಿರೋದು ನಾವು ನಾವು ಸೇಲ್ ಮಾಡಿರೋದು ಆರಲ್ಲ.
ನೀವು ಎಷ್ಟೆಲ್ಲ ಆಗೈತೆ ಅಣ್ಣ? ಏನು ಫಸ್ಟ್ನೇ ಸಲ ಅಣ್ಣ?
ಹಾಂ, ಮೊದಲನೇ ಸಲ ಅಣ್ಣ.
ಈ ಕಡೆ ನೀನ ಇಡೀ ಮಾಡಿ ಎಲ್ಲ ಇದು ಮಾಡ್ಬೇಡ, ಕೊಡು ಬಿಡು. ಅಕ್ಕಂತ ತಕ್ಕಿದೀಯಾ?
ನಮ್ಮ ಅವ್ರ ಅವರ ತಗೊಂಡಿರೋದು
ಸಾಕ್ ಬಾ, ಸಾಕ್ ಬಾ.
ಯಾರ ಬಂದರೆ ಕೊಡಿಸ್ತೀರಾ ಅಣ್ಣ ಸವ?
ಮೊದಲನೇ ಸಲ. ಹಾಂ, ಕೊಡ್ತೀರಣ್ಣ.
ನಂಬರ್ ಹೇಳಿ ಅಣ್ಣ ನಿಮ್ಮದು.
Nine six eight double six double three one nine eight.
ಹಾಂ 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 ಸರಿ ಅಣ್ಣ. ಯಾವ ಊರು ನಿಮ್ಮದು?
ನಮ್ಮದು ಚನ್ನರಾಯಪಟ್ಟಣ.
ಚನ್ನಪಟ್ಟಣ. ಇದು ಹೊಸ ಎಷ್ಟಕ್ಕೆ ತಗೊಂಡ್ರಿ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತಕ್ಕೆ ಪಡ್ಡೆ ಅಣ್ಣ.
ಹ್ಞೂ, ನಾಲ್ಕಲ್ಲು.
ಎಷ್ಟಲ್ಲ? ಈಗೇನು ಇಲ್ಲಿಂದ ತಗೋಯ್ತೀರಾ ಅಣ್ಣ?
ಹಾಂ, ಇಲ್ಲಿಂದ ತಗೊಳತ್ತಾರೆ.
ಒಂದೇ ತಗೊಂಡಿರೋದು?
ಒಂದೇ ಅಲ್ಲಿ ಹೋಗಿದ್ದೆ, ಎರಡು ನೋಡ್ಕೊಬ.
ಎಷ್ಟು ತಗೋಯ್ತೀರಿ ಅಣ್ಣ?
ನಾವೊಂದು ನಾಲ್ಕು.
ಹೊಸ ತೋರಿಸಿ ಅಣ್ಣ. ನೀವೇನು ಸೇಲ್ಗಣ ತಗೋಯ್ತಾ ಇರೋದು ಯಾತಕ್ಕೆ?
ಇಲ್ಲ, ಫಾರ್ಮು ಫಾರ್ಮು.
ಅಲ್ಲ, ಯಾರೋ ಬಂದರೆ ಕೊಡ್ತೀರಾ ಅಲ್ಲಿ ಅಂತ.
ನೆಕ್ಸ್ಟ್ ಸತಿ ನೋಡೋದು, ಈ ಸತಿ ಕರ್ಕೊಂಡು.
ಫಾರ್ಮಲ್ಲಿ ಎಷ್ಟು ಹಸ್ಕೊಳವೆ ಅಣ್ಣ?
ಅಲ್ಲೊಂದು ನಾಲ್ಕು ಐದವೆ.
ಅಲ್ಲಿ ತೋರಿಸಿ ಅಣ್ಣ. ಎಷ್ಟು ಹೇಳ್ತಾ ಇದ್ದೀರಿ ಅಣ್ಣ ಇದಕ್ಕೆ?
ಅಣ್ಣ ಒಂದು ಇಪ್ಪತ್ತು ಹೇಳ್ತಾನೆ ಅಣ್ಣ.
ಏನು ಪಡ್ಡೆ ಅಣ್ಣ?
ಹ್ಞೂ ಅಣ್ಣ, ನಾಲ್ಕಲ್ಲ ಅಣ್ಣ.
ಎಷ್ಟಲ್ಲ?
ಬಾರೋ ಚಾರು.
ನಮ್ಮ ಹರೀಶ್ನ ಚೆನ್ನಾಗಿ ತೆಗೀರಪ್ಪ.
ಇನ್ನೂ ಕರ ಹಾಕಕ್ಕೆ ಎಷ್ಟು ದಿವಸ ಬೇಕು ಅಣ್ಣ?
ಇನ್ನ ಹದಿನೈದು ದಿನ ಬೇಕಣ್ಣ.
ಯಾವ ಊರು ಅಣ್ಣ ನಿಮ್ಮದು?
ಇದೇ ಊರಣ್ಣ.
ಇನ್ನೂ ಹಸ್ಗಳು ಸಿಗ್ತಾವಣ್ಣ ನಿಮ್ಮ ಹತ್ರ?
ಸಿಗ್ತವೆ.
ಏನು ನೀವು ಮಾರಾಟಕ್ಕಣ್ಣ ಇಲ್ಲ ತಗೊಂಡಿರೋದು ಅಣ್ಣ ಇದು?
ನಾವು ತಗೊಂಬಂದು ಮಾರೋದಣ್ಣ ನಾವು.
ನಂಬರ್ ಹೇಳಿ ಅಣ್ಣ ನಿಮ್ಮದು.
Nine six three two zero five zero eight five nine.
ಹಾಂ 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 ಬೇರೆ ಹಸ ಬಿಡಿ ಅಣ್ಣ ಇನ್ನೊಂದು.
ಕೊಡೋಣ ಅಣ್ಣ, ಐದು ಸಾವಿರ ಖರ್ಚಿದೆ ಅಣ್ಣ. ಸತ್ಯ ದೇವರಣಿ ಐದು ಸಾವಿರ ಖರ್ಚಿದೆ.
ಎಷ್ಟು
ಜೊತೆ
ಎಷ್ಟು ಹೇಳ್ತಾ ಇದ್ದೀರಿ ಅಣ್ಣ ಇದಕ್ಕೆ?
ಒಂದು ಐದು
ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲು ಎರಡನೇ ಸಾವಿರ
ಪಡ್ಡೆಯಾ? ಇನ್ನೂ ಕರ ಹಾಕಕ್ಕೆ ಎಷ್ಟು ದಿವಸ ಬೇಕು?
ಇಪ್ಪತ್ತು ದಿನ ಬೇಕು.
ಫೈನಲ್ ಎಷ್ಟಕ್ಕೆ ಬರ ಬಿಡ್ತೀರಿ ಅಣ್ಣ?
ಎಂಬತ್ತು
ಹಸ್ಗಳು ಸಿಗ್ತಾವಣ್ಣ ನಿಮ್ಮ ಹತ್ರನೂ?
ಸಿಗ್ತವೆ.
ನಂಬರ್ ಹೇಳಿ ಅಣ್ಣ ನಿಮ್ಮದು.
ನಂಬರು ನಂಬರು ತಡ್ರಿ, ಒಂದೊಂದು ನಂಬರ್
ಎಷ್ಟಲ್ಲಾಗೈತೆ ಅಣ್ಣ ಇದಕ್ಕೆ? ಎಷ್ಟು ಹೇಳ್ತಾ ಇದ್ದೀರಿ ಫೈನಲ್ ಅಣ್ಣ? ಬ ಎಷ್ಟಕ್ಕೆ ಬರ ಬಿಡ್ತೀರಿ?
ಹೇಳ ಒಂದು ಎಂಬತ್ತು ಎಂಬತ್ತೈದು.
ಹೆಂಗೆ ಗಬ್ದ ಸವ ಅಣ್ಣ?
ಹಾಂ, ಗಬ್ಬ ಇನ್ನು ಹದಿನೈದು ದಿನದಲ್ಲಿ ಕರ ಆಗುತ್ತೆ.
ಗಬ್ಬ ಇನ್ ಸೆಕೆಂಡ್ ಲ್ಯಾಕ್ಟೇಷನಾ?
ಸೆಕೆಂಡ್ ಲ್ಯಾಕ್ಟೇಷನ್.
ಹಾಂ.
ಮೆತ್ತಮ್ ಕೆಲಸ ಬಿಟ್ಟು ಬನ್ನಿ.
ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ವಿನಯ್ ಅಂತ.
ಎಲ್ಲಿಂದ ಬಂದಿರೋದು ಅಣ್ಣ?
ನಾವು ಶ್ರವಣಬೆಳಗೊಳ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್ಕು. ಹಾಸನ ಡಿಸ್ಟಿಕ್ ಅಂದ್ರೆ ಆಲಮತಿಘಟ್ಟ ಅಂತ ಒಂದು ಚಿಕ್ಕ ಗ್ರಾಮ.
ಅಣ್ಣ ಎಷ್ಟು ಕಿಡ್ಕೊಂಡ್ರಿ ಸವ?
ಇದು ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಆಯಿತು.
ಎಷ್ಟನೇ ಸುಲು ಅಣ್ಣ?
ಇದು ಮೊದಲನೇ ಸಲ.
ಇನ್ನೂ ಎಷ್ಟು ದಿವಸ ಬೇಕು ಅಣ್ಣ ಕರ ಹಾಕಕ್ಕೆ?
ಇನ್ನೊಂದು ಇಪ್ಪತ್ತೈದು ದಿನ ಬೇಕು.
ಅಲ್ಲೂ ಅಣ್ಣ ತೋರಿಸಿ ಅಣ್ಣ ಸ ಹಂಗೆ
ಎರಡಲ್ಲು ನೋಡಿ, ಎರಡಲ್ಲಲ್ಲಿದೆ.
ಮುಂದೆ ಕೊಡಿರಿ.
ಅಯ್
ಏನು ಸೇಲ್ಗೋ ಅಣ್ಣ ಇಲ್ಲ ಸಾಕ ಇದಕ್ಕೆ?
ಇಲ್ಲ, ಸಾಕಾಗಿ ಮನೆಗೆ, ಮನೆ ಹಾಲಿಗೆ.
ಎಷ್ಟು ಬರ್ತದೆ ಅಂತ ಇಟ್ಕೊಂಡಿದ್ದೀರಿ ಅಣ್ಣ?
ನಾವೊಂದು ಒಂದು ಹದಿಮೂರು ಬರುತ್ತೆ, ಒಂದು ಟೈಮ್ ಇದೆ ಬೆಳಗ್ಗೆ.
ಸರಿ ಅಣ್ಣ.
ಅಶೋಕ.
ಯಾವ ಊರಿಂದ ಬಂದಿದ್ದೀರಿ?
ಯಲ್ಲಂಪಲ್ಲಿ.
ಎಷ್ಟು ಹಸ್ಗಳು ಹಾಕ ಬಂದಿದ್ದೀರಿ ಅಣ್ಣ?
ಮೂರಪ್ಪ.
ಎಷ್ಟೆಷ್ಟು ಅಣ್ಣ?
ಹಾಂ, ಒಂದು ಇದು ಎರಡು ಇಪ್ಪತ್ತು, ಎರಡು ಇಪ್ಪತ್ತು, ಒಂದು ಐವತ್ತು.
ಹಾಂ, ಇನ್ನೂ ಕರ ಹಾಕಕ್ಕೆ ಎಷ್ಟು ದಿವಸ ಬೇಕು ಅಣ್ಣ?
ಇನ್ನೂ ಇಪ್ಪತ್ತು ದಿವಸ ಬೇಕು.
ಇದೆಷ್ಟೆಲ್ಲಾಗಿದೆ ಅಣ್ಣ?
ಇದು ಆರಲ್ಲ, ಅದು ಕಡೆ ಬಿದ್ದೈತೆ, ಅದು ಆರಲ್ಲ.
ಇದು ಅಣ್ಣ? ಇದು ಇನ್ನೂ ಕರ ಹಾಕಕ್ಕೆ ಎಷ್ಟು ದಿವಸ ಬೇಕು ಅಣ್ಣ?
ಅದು ಇಪ್ಪತ್ತು ಇಪ್ಪತ್ತು ದಿವಸ ಬೇಕು.
ಹಸ್ಗಳು ತೋರಿಸಿ ಅಣ್ಣ.
ಹಾಂ,
ಹಸ್ಗಳು ಒಂದು ಸ್ವಲ್ಪ ಮುಂದೆ ಬಿಡಿ.
ಯಾವುದು ಚಾನಲು?
ಫೈನಲ್ ಎಷ್ಟೆಷ್ಟಕ್ಕೆ ಬಂದರೆ ಬಿಡ್ತೀರಿ ಅಣ್ಣ?
ಫೈನಲ್ಲ ಒಂದು ಐವತ್ತು ಅರವತ್ತು.
ನಂಬರ್ ಹೇಳಿ ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ.
ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೇಕಾ?
ಹಾಂ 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 ಸರಿ ಅಣ್ಣ.
Nine double one three five triple seven one two. ಯಾವುದು ಯೂಟ್ಯೂಬ್ ಯಾವುದು?
Mr all in one Raitha ಅಂತ, Mr all in one Raitha ಅಣ್ಣ. ನಿಮ್ಮ ಹೆಸರು?
ಗೌರವ
ಎಷ್ಟು ಸಾಕ ಬಂದಿದ್ದೀರಿ ಅಣ್ಣ?
ನಾಲ್ಕು ತಂದಿದ್ದೀವಿ.
ಇದೇನು ಸೇ ಇದು ಮಾರಿಲ್ವಾ ಅಣ್ಣ ಇನ್ನೂ?
ಇದು ಎಣ್ಣ ಎರಡವಣ್ಣ, ಎರಡು ಮಾರಿದ್ದೀವಿ, ಇನ್ನ ಒಂದು ಎರಡು.
ಎಷ್ಟನೇ ಸೂಲ ಅಣ್ಣ ಇದು?
ಕನ್ಪಟೆ ಮೊದಲನ ಇನ್ನೂ ಆಗಿಲ್ಲ.
ಅಲ್ಲೂ ಅಣ್ಣ? ಅಲ್ಲಿ ತೋರಿಸಿ ಅಣ್ಣ.
ಊರಣಿ ಸ್ವಲ್ಪ ಹೇಳಿ.
ಬಿಡಿ ಅಣ್ಣ, ಇರಲಿ.
ಇನ್ನೂ ಅಲ್ಲಾಗಿಲ್ಲ.
ಎಷ್ಟು ಹೇಳ್ತಾ ಇದ್ದೀರಿ ಅಣ್ಣ ಇದಕ್ಕೆ?
ಒಂದು ಮೂವತ್ತು ಹೇಳ್ತಾ ಇದ್ವಿ.
ಫೈನಲ್ ಬಂದರೆ ಎಷ್ಟು ಕೊಡ್ತೀರಿ?
ಒಂದು ಹದಿನೈದು ಬಂದು.
ಕರ ಹಾಕಕ್ಕೆ ಇನ್ನೂ ಎಷ್ಟು ದಿವಸ ಬೇಕು? ಬೇರೆ ಹಸ್ಗಳು ಸಿಗ್ತಾವಣ್ಣ ನಿಮ್ಮ ಹತ್ರ?
ಹ್ಞೂ, ಜರ್ಸಿ ಬ್ಲ್ಯಾಕ್ ಯಾವ ಬ್ರೀಡಲ್ಲಿ ಬೇಕಾದರೂ ಸಿಗ್ತಾವಣ್ಣ.
ಯಾರ ಬಂದರೆ ಕೊಡಿಸ್ತೀರಾ ಅಣ್ಣ? ಕಾಂಟ್ಯಾ ಹಾಂ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಅಣ್ಣ ನಿಮ್ಮದು.
Nine double six double three six two five four two.
ಹಾಂ ಹಾಂ ಹಾಂ
ಇದೇ ಊರೇ ನಮ್ಮದು.
ಇದೇ ಊರ ಅಣ್ಣ, Chintamani. ಸರಿ ಅಣ್ಣ.